ಸುಮಾರು ಹದಿನೈದು ಹದಿನಾರು ವರ್ಷದಿಂದ ಈ ಒಂದು ಆಯಿಲನ್ನು ನಾನು ಯೂಸ್ ಮಾಡ್ತಾ ಇದ್ದೀನಿ. ಆವಾಗ ಉದಯ ಟಿ ವಿಯಲ್ಲಿ ಒಂದೂವರೆಗೆ ಲೇಡೀಸ್ ಕ್ಲಬ್ ಅಂತ ಬರ್ತಾ ಇತ್ತಲ್ಲ, ಸಂತೋಷ್ ಜಿ ಏನೋ ನಾ ಅನ್ನೋರು ನಡೆಸ್ಕೊಡ್ತಾ ಇದ್ರು ಅದನ್ನು. ಆವಾಗಲೇ ಒಂದು ನೋಟ್ಸಲ್ಲಿ ನಾನು ಅದನ್ನು ಬರೆದು ಇಟ್ಕೊಂಡಿದ್ದೆ. ಆವಾಗಿಂದ ಫಾಲೋ ಮಾಡ್ತಾ ಇದ್ದೀನಿ ನಾನು. ಯಾವಾಗಲೂ ಮಾಡಿ ಇಟ್ಕೊಳ್ತೇನೆ. ಇದು ಖಾಲಿ ಆದ ತಕ್ಷಣ ಇದನ್ನೇ ರೆಡಿ ಮಾಡ್ತೀನಿ. ಎಕ್ಸ್ಟ್ರಾ ಓನಾಗಿ ಯಾವುದನ್ನು ನಾನು ಆ್ಯಡ್ ಮಾಡಿಲ್ಲ ಈ ಒಂದು ಇಂಗ್ರೀಡಿಯೆಂಟ್ಸನ್ನು. ಇದ್ರ ಬೆನಿಫಿಟ್ಸ್ ಏನಂದರೆ ಹೇರ್ ತುಂಬಾ ಸಿಲ್ಕಿ ಆಗುತ್ತೆ, ಡೆಂಡ್ರಫ್ ಆಗೋದಿಲ್ಲ, ಹೇರ್ ಫಾಯಿಲ್ ಆಗೋದಿಲ್ಲ, ತುಂಬ ಚೆನ್ನಾಗಿರುತ್ತೆ, ಮೈಂಡ್ ಕೂಡ ಫ್ರೆಶ್ ಆಗಿರುತ್ತೆ. ಈ ಆಯಿಲಿಂದ ನಾವು ಮಸಾಜ್ ಮಾಡ್ಕೋಬೇಕಾಗತ್ತೆ. ಇದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ ಇಷ್ಟೇ. ಬೆಟ್ಟೆ ನೆಲ್ಲಿಕಾಯಿ ತೊಗೊಳ್ಳಿ, ದಾಸವಾಳ ಎಲೆಗಳನ್ನು ತೊಗೊಳ್ಳಿ ಮತ್ತು ಪೇರಲ ಎಲೆ, ಮೆಹಂದಿ ಎಲೆಗಳು ಬೇಕಾಗುತ್ತೆ, ಸೀಬೆಕಾಯಿ ಎಲೆ, ಚಿಕ್ಕದಾಗಿರುವಂತಹ ಸಾಂಬಾರು ಈರುಳ್ಳಿ ಅಂತಲೇ ಸಿಗುತ್ತೆ ಮಾರ್ಕೆಟಲ್ಲಿ, ತುಂಬ ಚಿಕ್ಕದಾಗಿರುತ್ತೆ, ಅದನ್ನು ತೊಗೊಳ್ಳಿ. ಈ ಒಂದು ಆಲೋವೆರಾದಲ್ಲಿ ನೈಟೇನೆ ಮೆಂತ್ಯಕಾಳನ್ನು ನೆನೆಯಲ್ಲಿಟ್ಟಿದ್ದೆ ನಾನು. ಈ ಥರ ನೈಟೇ ಇಡಬೇಕಾಗುತ್ತೆ, ಅದನ್ನ ನೆನ್ಕೋಬೇಕು. ಅದರಲ್ಲಿನೇ ಈ ದಾಸವಾಳ ಹೂಗಳು ಬೇಕಾಗುತ್ತೆ. ಇಷ್ಟೇ ಇದ್ರ ಇಂಗ್ರೀಡಿಯೆಂಟ್ಸು. ಜಾಸ್ತಿ ಏನೂ ಹಾಕೋದಕ್ಕೆ ಹೋಗ್ಬಿಡಿ, ಹೇಳ್ತಾ ಇರ್ತಾರೆ ಕರಿಬೇವು ಅದು ಇದು ಅಂತ ಏನೇನೋ, ನಾನು ನೋಡಿದೆ, ಬಟ್ ನನಗೆ ಇದೇ ರಿಸಲ್ಟ್ ಚೆನ್ನಾಗಿ ಕೊಟ್ಟಿರೋದ್ರಿಂದ ನಾನು ಯಾವುದನ್ನು ಇದಕ್ಕೆ ಸೇರಿಸ್ತಾ ಇಲ್ಲ. ಇಷ್ಟೇ ಆದರೆ ಸಾಕಾಗುತ್ತೆ. ಹೇರ್ ರೂಟ್ಸ್ಗೆ ತುಂಬಾ ಒಳ್ಳೆಯದಿದು. ಈ ಥರ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ ನಾನು. ಇದನ್ನು ಮಿಕ್ಸರ್ ಮಾಡ್ಕೋಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ಮಿಕ್ಸರ್ ಮಾಡುವಾಗ ನೀರನ್ನು ಸೇರಿಸಬೇಡಿ, ಎಣ್ಣೆಯನ್ನೇ ಸೇರಿಸಿ ಮಿಕ್ಸರ್ ಮಾಡ್ಕೊಳ್ಳಿ. ಅಷ್ಟೊಂದೇನು ಫೈನಾಗಿ ಬೇಕಾಗಿಲ್ಲ ಅಂತ ಅನಿಸುತ್ತೆ, ತರಿ ತರಿಯಾಗಿದ್ರೇ ಸಾಕು, ಎಣ್ಣೆಯಲ್ಲಿ ಫ್ರೈ ಆಗುತ್ತಲ್ಲ. ಹಾಗಾಗಿ ಈ ಥರ ಈರುಳ್ಳಿ ನೆಲ್ಲಿಕಾಯನ್ನು ಮಿಕ್ಸ್ ಮಾಡಿ ಇಟ್ಕೊಳ್ಳೋಣ. ಉಳಿದಿರುವಂಥ ಎಲೆ ಹೂವೇನಿತ್ತಲ್ಲ ಅದನ್ನು ಮಿಕ್ಸರ್ ಮಾಡ್ಕೊಳ್ಳೋಣ. ಅಷ್ಟೊಂದೇನು ಫೈನಾಗಿ ಇದು ಕೂಡ ಬೇಡ. ಇದು ಸ್ವಲ್ಪ ಜಲ್ ಥರ ಬರುತ್ತಲ್ಲ, ಹಾಗಾಗಿ ರುಬ್ಬೋದಕ್ಕೆ ಸ್ವಲ್ಪ ಕಷ್ಟ ಅನಿಸುತ್ತೆ. ಗಾಣದಿಂದ ತೆಗೆದಂಥ ಆಯಿಲ್ ಇದಾಗಿತ್ತು. ಇದು ಧರ್ಮಸ್ಥಳದ ಕಡೆ ಹೋದಾಗ ಗಾಣದಲ್ಲಿ ಫ್ರೆಶ್ ಆಗಿ ತಂದಂಥ ಆಯಿಲ್ ಇದು, coconetoil ಇದು. ಈ ಥರ ಹಾಕಿ ಚೆನ್ನಾಗಿ ಮಿಕ್ಸರ್ ಮಾಡ್ಕೊಳ್ಳಿ. ಇವಾಗ ಒಂದು ಲೀಟರಷ್ಟು ನೋಡಿ ಚೆನ್ನಾಗಿ ಫೈ ಫೈನಾಗಿ ರುಬ್ಕೊಂಡಿದ್ದೀನಿ. ಇವಾಗ ಒಂದು ಲೀಟರ್ಗೆ ಸ್ವಲ್ಪ ಕಡಿಮೆಯಷ್ಟು ಆಯಿಲನ್ನು ನಾನು ಬಿಸಿ ಮಾಡ್ತಾಯಿದ್ದೀನಿ. ಇದು ತುಂಬಾ ಬಿಸಿ ಆದ ನಂತರ ಆ ಒಂದು ಇಂಗ್ರೀಡಿಯೆಂಟ್ಸನ್ನು ಹಾಕಬೇಕಾಗತ್ತೆ. ಹಸಿ ಇನ್ನೂ ಎಣ್ಣೆ ಬಿಸಿ ಆಗಿಲ್ಲಪ್ಪ ಅನ್ನುವಾಗ ಸೇರಿಸ್ಬೇಡಿ, ತುಂಬ ಸಮಯ ತೊಗೊಂಡ್ಬಿಡುತ್ತೆ ಅದು. ಹಾಗಾಗಿ ಬಿಸಿ ಆದ ನಂತರ ಹಾಕ್ಕೊಳ್ಳಿ. ಎಣ್ಣೆ ಬಿಸಿ ಆದ ನಂತರ ಗ್ಯಾಸ್ನ ಲೋ ಫ್ಲೇಮಲ್ಲಿ ಇಡಲಿ ಇಟ್ಬಿಡಿ. ಆನಂತರ ಈ ಒಂದು ಇಂಗ್ರೀಡಿಯೆಂಟ್ಸನ್ನು ಹಾಕ್ಕೊಳ್ಳಿ. ಸುಮಾರು ಒಂದು ತಾಸು ಒನ್ ಅವರ್ ಟೈಮ್ ಬೇಕಾಗುತ್ತೆ ಈ ಒಂದು ಆಯಿಲ್ ರೆಡಿ ಆಗಬೇಕಾದ್ರೆ. ಗ್ಯಾಸನ್ನು ಮೀಡಿಯಮಲ್ಲಿಟ್ಟು ನೀವು ಮಾಡೋದಕ್ಕೆ ರೆಡಿ ಮಾಡ್ಕೊಳ್ಳಿ. ಹೈಯಲ್ಲಿ ಇಡಬೇಡಿ ಗ್ಯಾಸನ್ನು, ಲೋ ಅಲ್ಲಿ ಇಡಬೇಡಿ, ಮೀಡಿಯಮಲ್ಲಿಟ್ಟರೆ ತುಂಬ ಚೆನ್ನಾಗಿ ಬರುತ್ತೆ. ಎಲ್ಲದು ಆ ಎಣ್ಣೆಯಲ್ಲಿ ತನ್ನ ಅಂಶವನ್ನೆಲ್ಲ ಆ ಎಣ್ಣೆಯಲ್ಲಿ ಬಿಟ್ಕೊಳ್ಳುತ್ತೆ ಅದು. ಗ್ಯಾಸ್ ಮೇಲೆ ಅವಾಗವಾಗ ಸೆಂಟರ್ ಸೆಂಟರ್ ಮಧ್ಯೆ ಮಧ್ಯೆ ಸ್ಪೂನಿಂದ ಮಿಕ್ಸ್ ಮಾಡ್ತಾಯಿರಿ. ಮತ್ತು ತಳ ಹಿಡಿದ್ರೆ ಕಷ್ಟ ಆಗುತ್ತೆ. ತಳ ಹಿಡಿಯೋದಿಲ್ಲ, ಆದರೂ ಒಂದು ಸಲ ಒಂದೊಂದು ಟೈಮಲ್ಲಿ ಅದನ್ನ ಆ ಥರ ಮಿಕ್ಸ್ ಮಾಡ್ತಾನೇ ಇರಬೇಕಾಗುತ್ತೆ.
ಈ ಒಂದು ಎಣ್ಣೆಯನ್ನು ತಲೆಗೆ ಅಪ್ಲೈ ಮಾಡುವಾಗ ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಒಂದು ಎದರಲ್ಲಾದರೂ ಬ ಬೌಲಲ್ಲಿ ತೊಗೊಂಡು ಸ್ವಲ್ಪ ಬಿಸಿ ಮಾಡಿ ತಲೆಗೆ ಸ್ವಲ್ಪ ಮಸಾಜ್ ಮಾಡ್ಕೊಳ್ಳಿ. ಒಂದು ಎರಡು ಮೂರು ತಾಸಾದರೂ ಇದು ತಲೆಯಲ್ಲೇ ಇರಬೇಕಾಗುತ್ತೆ, ಅಥವಾ ಒಂದಿನ ಆದರೂ ತುಂಬಾ ಚೆನ್ನಾಗಿರುತ್ತೆ. ವಾಶ್ ಮಾಡಿದ ತಕ್ಷಣವೇ ಶಾಂಪು ಯೂಸ್ ಮಾಡೋಕ್ಕೆ ಹೋಗಬೇಡಿ, ಮರುದಿನ ಶಾಂಪು ಯೂಸ್ ಮಾಡಿ. ನಿಮಗೆ ಆಯಿಲ್ ಇರಿಟೇಟ್ ಆಗ್ತಾ ಇದೆ ಅಂದರೆ ಉಗುರು ಬೆಚ್ಚಗಿನ ನೀರಲ್ಲಿ ವಾಶ್ ಮಾಡ್ಕೊಳ್ಳಿ ಅವತ್ತು. ಮರುದಿನ ಶಾಂಪೂಯಿಂದ ನೀವು ಕ್ಲೀನಾಗಿ ತಲೆ ವಾಶ್ ಮಾಡ್ಕೋಬಹುದು, ಏನೂ ಆಗೋದಿಲ್ಲ. ಹದಿನೈದು ದಿನಕ್ಕೆ ಒಂದು ಸಲ ಆದರೂ ಈ ಒಂದು ಪ್ರೊಸೆಸಿಂಗ್ ಫಾಲೋ ಮಾಡಬೇಕಾಗುತ್ತೆ. ಆಯಿಲಿಂದ ಮಸಾಜ್ ಮಾಡ್ಕೊಳ್ಳಿ. ತಿಂಗಳದಲ್ಲಿ ಎರಡು ದಿನ ಕಂಪಲ್ಸರಿ ಮಾಡ್ಕೊಳ್ಳಿ. ಒಂದು ಮೂರು ತಿಂಗಳದಲ್ಲೇ ರಿಸಲ್ಟ್ ಗೊತ್ತಾಗುತ್ತೆ ನಿಮಗೆ. ಅದು ಈ ಥರ ಕಪ್ಪಗೆ ಆಗಬೇಕು. ಅದರಲ್ಲಿರುವಂತಹ ಎಲ್ಲ ಇಂಗ್ರೀಡಿಯೆಂಟ್ಸ್ ಏನಿತ್ತಲ್ಲ, ಸ್ಪೂನ್ಗೆ ಹಗುರ ಅಂತ ಅನ್ಸೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದು ನೀವು ತಿರುತ್ತಾ ಇರುವಾಗಲೇ ಗೊತ್ತಾಗುತ್ತೆ. ಸ್ಟಾರ್ಟಿಂಗ್ ಸ್ಪೂನ್ಗೆ ವಜ್ಜೆ ಅನ್ನಿಸ್ತಾ ಇರುತ್ತೆ, ಆನಂತರ ಹಗುರ ಅನ್ಸೋಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ಥರ ನೋಡಿ, ಎಣ್ಣೆ ಕಾಣಿಸ್ತಾ ಇದೆಯಲ್ಲ, ಈ ಥರ ಬರುತ್ತೆ ಅದು. ಅತಿ ಹೊಗೆ ಬರೋ ಥರ ಕಾಯಿಸೋದಕ್ಕೇನು ಹೋಗಬೇಡಿ. ಈ ಥರ ಕೆಂಪಗಾದ ತಕ್ಷಣವೇ ಅದನ್ನು ಶೋಧಿಸ್ಕೊಂಡ್ಬಿಡಿ, ಚೆನ್ನಾಗಿರುತ್ತೆ. ಇದಕ್ಕೆ ಆನಂತರ ಎಣ್ಣೆ ರೆಡಿ ಆದಮೇಲೆ ಈ ವಿಟಮಿನ್ ಟ್ಯಾಬ್ಲೆಟ್ ಸಿಗುತ್ತೆ ಔಷಧಿ ಅಂಗಡಿಗಳಲ್ಲಿ. ಈ ಒಂದು ಟ್ಯಾಬ್ಲೆಟನ್ನು ಮೆಡಿಕಲ್ಗಳಲ್ಲಿ ಹೋಗಿ ಕೇಳಿದರೆ ಕೊಡ್ತಾರೆ ಅವರು. ಕಾಸ್ಟ್ಲಿ ಏನಿಲ್ಲ ಅದು. ಈ ಥರ ಇರುತ್ತೆ ನೋಡ್ಬೋದು, ಗ್ರೀನ್ ಕಲರದ್ದು. ಈ ವಿಟಮಿನ್ ಟ್ಯಾಬ್ಲೆಟ್ ಕೊಡಿ ಅಂದರೆ ಕೊಡ್ತಾರೆ. ಅರ್ಧ ಲೀಟರ್ಗಿಂತ ಸ್ವಲ್ಪ ಜಾಸ್ತಿ ಇತ್ತು ಆಯಿಲ್, ಅದಕ್ಕೆ ನಾನು ನಾಲ್ಕು ಟ್ಯಾಬ್ಲೆಟ್ ಸೇರಿಸ್ತಾ ಇದ್ದೀನಿ ಅಷ್ಟೇ. ಮತ್ತು ಜಾಸ್ತಿ ಹಾಕೋಕ್ಕೆ ಹೋಗ್ಬೇಡಿ, ಅದಕ್ಕೆ ಎಷ್ಟು ಬೇಕೋ ಅಷ್ಟೇ. ಇದು ಅರ್ಧ ಲೀಟರ್ ಆಯಿಲಿಗೆ ನಾಲ್ಕು ಟ್ಯಾಬ್ಲೆಟ್ ಮಾತ್ರ ನಾನು ಸೇರಿಸ್ತಾ ಇದ್ದೀನಿ. ಈ ಥರ ಒಂದು ಪಿನ್ ಪಿನ್ನಿಂದ ಚುಚ್ಕೊಳ್ಳಿ ಅದನ್ನು, ಅಂದರೆ ಅದ್ರ ಅದರಲ್ಲಿರುವಂತಹ ಒಂದು ಆಯಿಲನ್ನು ತೆಗಿಯೋಕೆ ನಮ್ಗೆ ಈಸಿ ಆಗುತ್ತೆ. ಪ್ರತಿಯೊಂದನ್ನು ಕೂಡ ನಾನು ಈ ಥರ ಪಿನ್ನಿಂದ ಚುಚ್ಚಿ ಅದಕ್ಕೆ ಸೇರಿಸ್ತಾ ಇದ್ದೀನಿ. ಆಮೇಲೆ ನಿಮಗೆ ಯಾವ ಬಾಟಲ್ ಬೇಕೋ ಆ ಬಾಟಲಲ್ಲಿ ಹಾಕಿ ಸ್ಟೋರ್ ಮಾಡಿ ಇಟ್ಕೊಳ್ಳಿ. ಒಂದು ಆರು ತಿಂಗಳ ಏನೂ ಆಗೋದೇ ಇಲ್ಲ. ಆದರೆ ಚೆನ್ನಾಗಿ ಫ್ರೈ ಆಗಿರಬೇಕು. ಅದರಲ್ಲಿ ಹಾಕಿರುವಂತಹ ಅವೇನು ಇಂಗ್ರೀಡಿಯೆಂಟ್ಸ್ ಇತ್ತಲ್ಲ, ಎಲೆ ಸೊಪ್ಪುಗಳು, ಅವೆಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ಹಸಿ ಆಗಿದ್ದರೆ ಬೇಗ ಸ್ಮೆಲ್ ಥರ ಬಂದ್ಬಿಡುತ್ತೆ. ಹಾಗಾಗಿ ಅದು ಚೆನ್ನಾಗಿ ಫ್ರೈ ಆದಮೇಲೆ ಶೋಧಿಸ್ಕೊಂಡು ಇಟ್ಕೊಂಡ್ರೆ ಆರು ತಿಂಗಳವರೆಗೆ, ಒಂದು ವರ್ಷನೇ ಬರುತ್ತೆ. ನಾನು ಆರು ತಿಂಗಳ ಗ್ಯಾರಂಟಿ ಕೊಡ್ತೇನೆ, ಏನೂ ಆಗೋದಿಲ್ಲ. ಆದರೆ ಬೂಚ್ ಕ್ಯಾಪ್ ಮಾತ್ರ ಸರಿಯಾಗಿ ಹಾಕಿ ಇಟ್ಬಿಡಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ತೊಗೊಂಡು ಆಯಿಲ್ ಮಸಾಜ್ ಮಾಡ್ಕೊಳ್ಳಿ. ಚಿಕ್ಕ ಮಕ್ಕಳಿಗೆ, ದೊಡ್ಡವ್ರಿಗೆ ಎಲ್ಲರಿಗೂ ಕೂಡ ಯೂಸ್ ಮಾಡ್ಬೋದು ಇದನ್ನು. ತುಂಬ ಚೆನ್ನಾಗಿ ಬರುತ್ತೆ, ಒಂದು ಸಲ ಟ್ರೈ ಮಾಡಿ.